ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣನು ವೃಂದಾವನದಲ್ಲಿ ತನ್ನ ಬಾಲ್ಯವನ್ನು ಹಸುಗಳನ್ನು ಮೇಯಿಸುತ್ತಾ, ಲೀಲಾ ವಿಹಾರ ಮಾಡುತ್ತಾ ಕಳೆದನು. ಅವರ ಮರುಳುಗೊಳಿಸುವ ಬಾಸುರಿಯ ನಾದ ಸಂಪೂರ್ಣ ವೃಂದಾವನವನ್ನು ಮೋಹಿಸಿಬಿಟ್ಟಿತು. ಗೋಪಿಕೆಯರು, ವಿಶೇಷವಾಗಿ ರಾಧಾ, ಈ ನಾದಕ್ಕೆ ಆಕರ್ಷಿತರಾಗಿ ಕೃಷ್ಣನ ಕಡೆಗೆ ಹರಿದು ಬರುತ್ತಿದ್ದರು. ರಾಧಾ ಮತ್ತು ಕೃಷ್ಣರ ಪ್ರೇಮ ಸಾಮಾನ್ಯ ಪ್ರೇಮವಲ್ಲ, ಅದು ಆಧ್ಯಾತ್ಮಿಕ ಹಾಗೂ ಶಾಶ್ವತ ಪ್ರೀತಿ. ಕೃಷ್ಣನು ಕೇವಲ ದೇವರಾಗಿ ಅಲ್ಲ, ಸಂಪೂರ್ಣ ಪ್ರೇಮದ ದೈವಿಕ ರೂಪ. ರಾಧಾ ಭಕ್ತಿಯ ಪರಮೋಚ್ಚ ಸ್ಥಿತಿಯನ್ನು ಪ್ರತಿಬಿಂಬಿಸುತ್ತಾಳೆ. ಕೃಷ್ಣನು ಬಾಸುರಿ ನುಡಿಸಿದಾಗ ವೃಂದಾವನದಲ್ಲಿ ರಾಸಲೀಲೆ ನಡೆಯುತ್ತಿತ್ತು. ಇದು ಕೇವಲ ನೃತ್ಯವಲ್ಲ, ಭಕ್ತಿಯ ಪರಾಕಾಷ್ಠೆ. ಈ ಸಮಯದಲ್ಲಿ ಕೃಷ್ಣ ಮತ್ತು ರಾಧೆಯ ಪ್ರೀತಿ ಪರಿಪೂರ್ಣ ಶುದ್ಧತೆಯನ್ನು ತಲುಪಿತು. ಆದರೆ ಈ ಲೋಕದಲ್ಲಿ ಕೃಷ್ಣನಿಗೆ ದೊಡ್ಡ ಧರ್ಮ ಕಾದಿತ್ತು. ಕೃಷ್ಣನು ತನ್ನ ಜೀವನ ಧ್ಯೇಯವನ್ನು ಸಾಧಿಸಲು ಮಥುರೆಗೆ ತೆರಳಬೇಕಾಯಿತು. ಅವರು ರಾಜಕಾರಣ, ಯುದ್ಧ ಮತ್ತು ಧರ್ಮಸ್ಥಾಪನೆಯ ಹೊಣೆ ಹೊತ್ತರು. ಆದರೆ ಕೃಷ್ಣನ ಹೃದಯದಲ್ಲಿ ರಾಧೆ ಸದಾ ಇದ್ದಳು. ರಾಧಾಕೃಷ್ಣರ ಪ್ರೇಮ ಅರ್ಥ ಶರೀರಾತ್ಮಕ ಪ್ರೀತಿಗಿಂತ ಪವಿತ್ರವಾದ ಆಧ್ಯಾತ್ಮಿಕ ಪ್ರೇಮ. ಅವರು ಶಾರೀರಿಕವಾಗಿ ಒಟ್ಟಿಗೆ ಇರಲಿಲ್ಲ, ಆದರೆ ನಿತ್ಯ ಮತ್ತು ಶಾಶ್ವತ ಪ್ರೇಮದ ಸಂಕೇತ. ಇಂದಿಗೂ ಭಕ್ತರು ಕೃಷ್ಣನ ಹೆಸರಿಗಿಂತ ಮೊದಲು ರಾಧಾ ಕೃಷ್ಣ ಎನ್ನುತ್ತಾರೆ, ಏಕೆಂದರೆ ಅವರ ಪ್ರೀತಿ ಎಲ್ಲ ಪ್ರೇಮಗಳಿಗಿಂತ ಮಾರ್ಗದರ್ಶಿಯಾಗಿದೆ. ಭಕ್ತಿಯ ಪರಮೋದಾಹರಣೆ ಈ ಪ್ರೇಮ.